ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಿದ್ದೀರಾ ಗ್ಲೋರಿ ಟಿವಿ, ನಾನು ಆರತಿ ಬೆಳವಿಯ. ವೀಕ್ಷಕರೇ, ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಫಿನಾಲೆಗೆ ಕ್ಷಣಗಣನೆ ಆರಂಭ ಆಗಿದ್ದು, ಗಿಲ್ಲಿ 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 ಹೀಗೆ ಎಲ್ಲೆಲ್ಲೂ ಗಿಲ್ಲಿ ನಟನ ಅಭಿಮಾನಿಗಳು ಜೈಕಾರ ಹಾಕ್ತಿದ್ದಾರೆ. ಗಿಲ್ಲಿ ಕರ್ನಾಟಕದ ಮೂಲೆ ಮೂಲೆಯಲ್ಲೂ ಭಾರಿ ದೊಡ್ಡ ಪ್ರಮಾಣದ ಅಭಿಮಾನಿಗಳನ್ನ ಸಂಪಾದನೆ ಮಾಡಿದ್ದು, ಅವರೆಲ್ಲ ಇದೀಗ ಗಿಲ್ಲಿಯ ಗೆಲುವಿಗೆ ಪಣತೊಟ್ಟು ನಿಂತಿದ್ದಾರೆ. ಹಗಲು ರಾತ್ರಿಯನ್ನ ಲೆಕ್ಕಿಸದೆ ಗಿಲ್ಲಿ ಅಭಿಮಾನಿಗಳು ಪ್ರಚಾರ ಮಾಡಿ ಕನ್ನಡ ನಾಡಿನ ಜನರಿಂದ ವೋಟ್ಗಳನ್ನ ಹಾಕಿಸ್ತಿದ್ದಾರೆ. ಈ ಸಮಯದಲ್ಲೇ ಗಿಲ್ಲಿಗೆ ninety nine vote Bigg Boss cup ಗೆಲ್ಲಿಸಲು ಅಭಿಮಾನಿಗಳಿಂದ ರಣತಂತ್ರ ಶುರುವಾಗಿದೆ. ಗಿಲ್ಲಿ ನಟ ಗೆಲ್ಲಬೇಕು ಅಂತ ಕ್ಯಾಂಪೇನ್ ಶುರು ಮಾಡಿದ್ದು ಸೋಷಿಯಲ್ ಮೀಡಿಯಾಗಳಲ್ಲಿ ಮಾತ್ರ ಅಲ್ಲದೆ ಹಳ್ಳಿಗಳಲ್ಲಿ, ಸಿಟಿಗಳಲ್ಲಿ ಎಲ್ಲ ಕಡೆಯೂ ಈ ಗಿಲ್ಲಿ ಪರವಾಗಿ ಭರ್ಜರಿ ಪ್ರಚಾರ ನಡೆಯುತ್ತಿದೆ. ಈ ಸಮಯದಲ್ಲೇ ಗಿಲ್ಲಿ ಪರವಾಗಿ ಅತಿ ಹೆಚ್ಚು ಮತಗಳು ಕೂಡ ಬೀಳುತ್ತಿವೆ. ಇನ್ನೇನು ಕೆಲವೇ ನಿಮಿಷದ ಒಳಗೆ ವೋಟಿಂಗ್ ಕೂಡ ಮುಕ್ತಾಯ ಆಗತ್ತೆ. ಹೀಗಿದ್ದಾಗ ಕೊನೆಯ ಹಂತದಲ್ಲಿ ಭಾರಿ ದೊಡ್ಡದಾಗಿ ವೋಟ್ ಮಾಡುತ್ತಿರುವ ಗಿಲ್ಲಿ ಅಭಿಮಾನಿಗಳು ನೈಂಟಿ ನೈನ್ ವೋಟ್ ಪೂರ್ತಿ ಗಿಲ್ಲಿಗೆ ಹಾಕುತ್ತಿದ್ದಾರೆ. ಹಾಗಾದ್ರೆ ಏನಿದು ನೈಂಟಿ ನೈನ್ ವೋಟ್ ರಣತಂತ್ರ? ಬಿಗ್ ಬಾಸ್ ಕಪ್ ಗೆಲ್ಲೋದು ಗ್ಯಾರಂಟಿ ಗಿಲ್ಲಿ ನಟ ಅವರೇನಾ ಎಂಬುದನ್ನ ನೋಡ್ತಾ ಹೋಗೋಣ ಬನ್ನಿ. ಏನಿದು ನೈಂಟಿ ನೈನ್ ವೋಟ್ ರಣತಂತ್ರ? ವೀಕ್ಷಕರೇ, ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಫಿನಾಲೆ ಶುರುವಾಗುವ ಮೊದಲು ವೋಟಿಂಗ್ ಕೂಡ ಕೊನೆಯಾಗತ್ತೆ. ಜಿಯೋ ಹಾಟ್ ಸ್ಟಾರ್ ಆಪ್ ಮೂಲಕ ಒಬ್ಬರಿಗೆ ಬಿಗ್ ಬಾಸ್ ಸ್ಪರ್ಧೆಗೆ ನೈಂಟಿ ನೈನ್ ವೋಟ್ ಮಾಡಲು ಚಾನ್ಸ್ ಇದೆ. ಈ ನೈಂಟಿ ನೈನ್ ವೋಟ್ ಹಂಚಬಹುದು ಅಥವಾ ಒಬ್ಬ ಬಿಗ್ ಬಾಸ್ ಸ್ಪರ್ಧಿಗೆ ಕೂಡ ಸಂಪೂರ್ಣವಾಗಿ ವೋಟ್ ಕೊಡಬಹುದು. ಹೀಗಿದ್ದಾಗ ಗಿಲ್ಲಿ ಅಭಿಮಾನಿಗಳು ರಣತಂತ್ರ ಹೂಡಿದ್ದು ಗಿಲ್ಲಿ ಪರವಾಗಿ ನೈಂಟಿ ನೈನ್ ವೋಟ್ ಹಾಕಲು ಕ್ಯಾಂಪೇನ್ ಶುರು ಮಾಡಿದ್ದಾರೆ. ಗಿಲ್ಲಿಗೆ ninety nine vote Bigg Boss cup ನಮ್ದೇ ಅಂತ ಸಂಭ್ರಮ ಪಡುತ್ತಿದ್ದಾರೆ. ಬಿಗ್ ಬಾಸ್ ಫಿನಾಲೆ ಶುರುವಾಗುವ ಆರು ಗಂಟೆ ಮೊದಲು ವೋಟಿಂಗ್ ಕೊನೆಯಾಗಲಿದೆ. ಇದೇ ಕಾರಣಕ್ಕೆ ಅಂತಿಮ ಹಂತದಲ್ಲಿ ಭರ್ಜರಿಯಾಗಿ ಗಿಲ್ಲಿ ಪರವಾಗಿ ನೈಂಟಿ ನೈನ್ ವೋಟ್ ಮಾಡಲಾಗುತ್ತಿದ್ದು, ಎಲ್ಲೆಲ್ಲೂ ಗಿಲ್ಲಿ ಅಬ್ಬರ ಜೋರಾಗಿದೆ.